ಆರ್ಯ ಈಡಿಗ ಸಮಾಜದ ಕುಲಕಸಬು ಸೇಂದಿ ಇಳಿಸುವುದಕ್ಕೆ ಮತ್ತು ಮಾರಾಟಕ್ಕೆ ಅನುಮತಿ ಕೊಡಬೇಕು ಮತ್ತು ನಾರಾಯಣಗುರು ಅಭಿವೃದ್ಧಿ ನಿಗಮಕ್ಕೆ ಹಣ ಬಿಡುಗಡೆ ಮಾಡಬೇಕು ಸೇರಿದಂತೆ ಇನ್ನಿತರೆ ಬೇಡಿಕೆಗಳನ್ನು ಈಡೇರಿಸದೆ ಹೋದರೆ ನಮ್ಮ ಸಮಾಜ ಈ ಬಾರಿ ಲೋಕಸಭಾ ಚುನಾವಣೆ ಬಹಿಷ್ಕಾರ ಮಾಡಲಾಗುವುದು ಎಂದು ಆರ್ಯ ಈಡಿಗ ಸಮಾಜದ ಧರ್ಮಗುರುಗಳಾದ ಶ್ರೀ ಪ್ರಣವಾನಂದ ಸ್ವಾಮೀಜಿ ಎಚ್ಚರಿಕೆ ನೀಡಿದರು. ಕಲಬುರಗಿ ನಗರದ ಖಾಸಗಿ ಹೋಟೆಲ್ನಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಾಂಗ್ರೆಸ್ ಮತ್ತು ಬಿಜೆಪಿ ನಮ್ಮ ಸಮಾಜದ ಜೊತೆಗೆ ಚೆಲ್ಲಾಟವಾಡುತ್ತಿದ್ದು, ಈ ಹಿಂದೆ ಬಿಜೆಪಿ ಸರ್ಕಾರದಲ್ಲಿಯೂ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿತ್ತು, ಇದೀಗ ಕಾಂಗ್ರೆಸ್ನಲ್ಲಿಯೂ ಅನ್ಯಾಯ ಆಗ್ತಿದೆ ಎಂದು ಕಿಡಿಕಾರಿದರು. ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸದೆ ಹೋದಲ್ಲಿ ಏಪ್ರಿಲ್ ಇಪ್ಪತ್ತಾರರಂದು ನಮ್ಮ ಅಂತಿಮ ನಿರ್ಧಾರ ಘೋಷಣೆ ಮಾಡಲಾಗುವುದು ಎಂದು ತಿಳಿಸಿದರು.
ಈ ದಿನ ನಾರಾಯಣಗುರು ಶಕ್ತಿಪೀಠದ ನೇತೃತ್ವದಲ್ಲಿ ಕಲ್ಯಾಣ ಕರ್ನಾಟಕ ಭಾಗದ ಈಡಿಗರ ಸಮುದಾಯದ ಪ್ರಮುಖರ ಸಭೆಯನ್ನೇ ಮಾಡಲಾಗಿದೆ. ಸಮುದಾಯದ ಸಮಸ್ಯೆಗಳನ್ನೇ, ಮೊದಲನೇದು ನಮ್ಮ ಸಮುದಾಯದ ಕುಲಕಸಬನ್ನೇ ಮರಳಿ ಕೊಡಬೇಕು, ಇಲ್ಲ ಪರಿ ಪರ್ಯಾಯ ವ್ಯವಸ್ಥೆ ಮಾಡಬೇಕು. ಸಮುದಾಯದ ಹದಿನಾರು ಬೇಡಿಕೆಗಳನ್ನಿಟ್ಟು ಮೂರು ವರ್ಷವಾಗಿ ನಿರಂತರವಾಗಿ ನಾವು ಹೋರಾಟದಲ್ಲಿದ್ದೇವೆ. ಆದರೆ ರಾಜ್ಯ ವಿರೋಧ ಪಕ್ಷ ಆಗಲಿ ಆಡಳಿತ ಪಕ್ಷ ಆಗಲಿ ಸಮುದಾಯವನ್ನೇ ಸಂಪೂರ್ಣವಾಗಿ ಕಡೆಗಣಿಸ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಮೊದಲನೇ ಸಭೆ ಮಾಡಿದ್ದೀವಿ. ಮತ್ತೆ ಇಪ್ಪತ್ತಾರು ಇಪ್ಪತ್ತೇಳು ಅಂತಿಮ ನಿರ್ಣಯವನ್ನು ಸಮುದಾಯದ ನಿರ್ಣಯವೂ ಕೂಡ ಘೋಷಣೆ ಮಾಡುತ್ತೇವೆ. ಸಮುದಾಯದ ಅನ್ಯಾಯ ನಾವು ಸಹಿಸುವುದಿಲ್ಲ. ನಮ್ಮ ಸಮುದಾಯಕ್ಕೆ ಆಗಿರುವ ನೋವುಗಳನ್ನೇ ಕೂಡಲೇ ಪರಿಹಾರ ಮಾಡಬೇಕಾಗತ್ತೆ. ಈಡಿಗ ಸಮುದಾಯದ ನಾಯಕರುಗಳನ್ನೇ ಕೂಡ ರಾಜಕೀಯವಾಗಿ ತುಳಿಯುವ ಕೆಲಸ ಎರಡೂ ಪಕ್ಷದಲ್ಲಿಯೂ ಕೂಡ ಆಗ್ತಕ್ಕಂಥದ್ದು ಕೂಡ ನಾವು ಕಂಡು ಬಂದಿದ್ದೇವೆ. ಸಮುದಾಯದ ನಾಯಕರುಗಳ ಮಧ್ಯದಲ್ಲಿ ಗೊಂದಲಗಳನ್ನ ತರ್ತಕ್ಕಂಥ ಪ್ರಯತ್ನ ಕೂಡ ನಡೀತಾ ಇದೆ. ಆದ್ರಿಂದ ಸಮುದಾಯದ ಕುಲ ಬಾಂಧವರಿಗೆ ಶಕ್ತವಾಗಿರ್ತಕ್ಕಂಥ ಸಂದೇಶವನ್ನು ನಾವು ಈ ರಾಜ್ಯದ ಕಲ್ಯಾಣ ಕರ್ನಾಟಕ ಭಾಗದ ಈಡಿಗರಿಗೆ ನೀಡಲಿದೆ. ಇನಿಯೂ ಕೂಡ ನಾವು ಮತ್ತೆ ಮತ್ತೆ ಸಭೆಗಳನ್ನೇ ಮಾಡುತ್ತೇವೆ. ಈಡಿಗ ಸಮುದಾಯವನ್ನು ಕಡೆಗಣಿಸಿದಂದರೆ ಚುನಾವಣೆ ಬಹಿಷ್ಕಾರ ಕೂಡ ಮಾಡಲಿದ್ದಕ್ಕೆ ನಾವು ಕರೆಯನ್ನೇ ಕೊಡಬೇಕಾಗತ್ತೆ ಅಂತಕ್ಕಂಥದ್ದು ಕೂಡ ನಾವು ಹೇಳುತ್ತಾ ಇದ್ದೇವೆ. ಹದಿನೆಂಟು ವರ್ಷ ಕಾಲವಾಗಿದೆ ಸಮುದಾಯದ ಕಸಬನ್ನೇ ಕಳೆದುಕೊಂಡು, ಇದು ಸಮುದಾಯ ಸಹಿಸುವುದಿಲ್ಲ ಅಂತಕ್ಕಂಥ ಮಾತನ್ನು ನಾವು ಹೇಳುತ್ತಾ ಇದ್ದೇವೆ. ತಾಲೂಕು ಜಿಲ್ಲಾ ಮಟ್ಟದಲ್ಲಿ ಸಂದೇಶವನ್ನು ರವಾನೆ ಮಾಡುತ್ತೇವೆ. ಇನಿಯೊಂದು ಹತ್ತು ಹದಿಮೂರು ದಿನ ಒಳಗಡೆ ಎಲ್ಲ ತಾಲೂಕು ಜಿಲ್ಲಾ ಕೇಂದ್ರಗಳಲ್ಲಿ ಮೀಟಿಂಗನ್ನು ಕರೆದ ಸಮುದಾಯಕ್ಕಾಗಿರ್ತಕ್ಕಂಥ ಅನ್ಯಾಯಗಳ ಬಗ್ಗೆ ನಾವು ಯಾವ ರೀತಿಯಲ್ಲಿ ನಾವು ಪ್ರತಿಭಟನೆಗಳಾಗಲಿ ಮುಂದಿನ ಚುನಾವಣೆಗೆ ತೆಗೆದುಕೊಳ್ಳಬೇಕಾದ ನಿರ್ಣಯಗಳ ಬಗ್ಗೆ ಅಲ್ಲಿಯೂ ಕೂಡ ನಾವು ಸೂಚನೆಯನ್ನೇ ಕೊಡುತ್ತೇವೆ. ಎರಡು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಎರಡೂ ಸರ್ಕಾರಗಳು ನಮಗೇನು ಮಾಡ ನಮಗೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸ್ತಾ ಇಲ್ಲ. ಆ ಸ್ಪಂದನೆ ಇಲ್ಲಾದ್ರಿಂದನೇ ಇವತ್ತು ನಾವು ಎಂ ಪಿಗಳು ಸ್ಪಂದಿಸಬೇಕಿತ್ತು, ಎಮ್ ಎಲ್ ಎಗಳು ಸ್ಪಂದಿಸಬೇಕಿತ್ತು. ಆದರೆ ಯಾರೂ ಕೂಡ ಈಡಿಗರ ನಿಜವಾದ ಸಮಸ್ಯೆಗಳನ್ನೇ ಅರ್ಥ ಮಾಡಿಕೊಳ್ಳುತ್ತಾ ಇಲ್ಲ. ಇವತ್ತು ರಾಜ್ಯದಲ್ಲಿ ಬಾರು ವೈನ್ ಶಾಪ್ಗಳಲ್ಲಿ ನಮ್ಮ ಸಮುದಾಯದ ಸ್ವಲ್ಪ ಬಾರು ವೈನ್ ಶಾಪ್ ಇದೆ. ಇವತ್ತು ಅದಕ್ಕೆಲ್ಲ ಹೆಚ್ಚಿನ ರೈಟ್ ಮಾಡಿಕೊಂಡು ಅಲ್ಲಿಯೂ ಕೂಡ ಒಂದು ರೂಪಾಯಿ ಲಾಭ ಸಿಗಲ್ಲದಂಗೆ ಮಾಡಿಬಿಟ್ಟಿದ್ದಾರೆ. ಆದ್ದರಿಂದ ನಾವು ಎಲ್ಲಿಗೆ ಹೋಗಬೇಕಾಗತ್ತೆ ಸಮುದಾಯ? ಅದಕ್ಕೋಸ್ಕರ ನಾವು ಹೇಳತಕ್ಕಂಥ ಸಮುದಾಯಕ್ಕೆ ಅನ್ಯಾಯವಾಗಿದ್ದರಿಂದ ಸಮುದಾಯದ ನೋವುಗಳ ಜೊತೆ ರಾಜಕೀಯ ನಾಯಕರುಗಳು ನಿಂದಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಇದೇ ರಾಜಕೀಯ ಪಕ್ಷಗಳಿಗೆ ಪಾಠವನ್ನೇ ಕಲಿಸೋದು ನಾವು ನೂರಕ್ಕೆ ನೂರು ಖಚಿತ ಅಂತ ಹೇಳ್ತೀವಿ. ಓಕೆ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, ಕಲಬುರಗಿ. Mobile number nine four eight three five one double seven double seven.